ಎಲ್ರಿಗೂ ನಮಸ್ಕಾರ, welcome back my YouTube channel. ನಾನು ಧನಿಕಾ. ಇವತ್ತಿನ ಸ್ಪೆಷಲ್ ಏನಪ್ಪ ಅಂದರೆ, ನಾವು ಮೊಳಕಾಲ್ಮೂರಿಗೆ ಹೋಗಿ silk saree ತಗೊಂಡಿದ್ದ ವೀಡಿಯೋನ ಇಲ್ಲಿ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ರೇಷ್ಮೆ ಸೀರೆಗೆ ಅಂತಲೇ ಫೇಮಸ್ ಆಗಿರುವಂತಹ ಮತ್ತು ನೇಕಾರರೇ ನೇಯುವಂತಹ ಫೇಮಸ್ silk saree ಅಂತೇಳಂದರೆ ಸಿಗೋದು ಮೊಳಕಾಲ್ಮೂರಲ್ಲಿ. ನಾವು ಇದನ್ನು ಫಸ್ಟ್ ಟೈಮ್ ಹೋಗಿದ್ದು, ಯಾವತ್ತೂ ಕೂಡ ಹೋಗಿರಲಿಲ್ಲ. ಆ ವ್ಲಾಗ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಿದ್ದೀನಿ. ನಾವಿರೋದು ಇಟಗಿ ಅಂತ, ನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕು ಬರುತ್ತೆ. ಅಲ್ಲಿಂದ ಹೋಗಬೇಕಂದ್ರೆ ಬಸ್ ಲೈನ್ ಅಂತೂ ಇಲ್ಲವೇ ಇಲ್ಲ. ಓನ್ ವೆಹಿಕಲ್ಸಲ್ಲಿ ಹೋಗ್ತೀವಿ ಅಂದರೆ ನಿಯರ್ ಆಗುತ್ತೆ, 1.5 ಅವರ್ಲೆಲ್ಲ ಹೋಗಿ ಬರ್ಬೋದು. ಆದರೆ ನಾವು ಬಸ್ಸಿಗೆ ಹೋಗ್ತಿರೋದ್ರಿಂದ ಸ್ವಲ್ಪ ಲಾಂಗ್ ಆಗುತ್ತೆ. ನಾವು ಇಟಗಿಯಿಂದ ಕೊಟ್ಟೂರು ಹೋಗಿ, ಮೊದಲು ಕೊಟ್ಟೂರು ಹೋದ್ವಿ. ನೋಡಿ, ಇದೇ ಕೊಟ್ಟೂರು ತುಂಬ ಫೇಮಸ್ ಆದಂಥ ಕೊಟ್ಟೂರೇಶ್ವರ ಟೆಂಪಲ್ ಇಲ್ಲಿ ನಾನು ತೋರಿಸ್ತಿದ್ದೀನಿ ನೋಡಿ ಅದು. ನಾವು ಅಲ್ಲಿಂದ ಕೊಟ್ಟೂರಿಂದ ಮತ್ತೆ ಕೂಡ್ಲಿಗೆ ಹೋದ್ವಿ. ನಮಗೂ ಸರಿ ಗೊತ್ತಿರಲಿಲ್ಲ, ಕೇಳ್ಕೊಂಡು ಕೇಳ್ಕೊಂಡು ಹೋದ್ವಿ. ಏಕೆಂದರೆ ನಮ್ಮ ಮೊಳಕಾಲ್ಮೂರು ಆಲ್ಮೋಸ್ಟ್ ಆಂಧ್ರ ಬಾರ್ಡ್ರ್ ಆಗುತ್ತಲ್ವ, ಹಾಗಾಗಿ ಅಲ್ಲಿ ಕೂಡ್ಲಿಗೆ ಹೋದ್ವಿ. ನಾವು ಹೋಗಿದ್ದ ಟೈಮಲ್ಲಿ ದೀಪಾವಳಿ ಹಿಂದಿನ ದಿನ ಹೋಗಿದ್ವಿ. ಅದಕ್ಕೆ ಎಲ್ಲಿ ನೋಡಿದ್ರು ದೀಪ, ಹೂವು, ಇದು ಬಾಳೆ ದಿಂಡು ಅದರದ್ದೇ ವ್ಯಾಪಾರ ಜೋರಿತ್ತು. ನಾವು ಅಲ್ಲಿಂದ ಕೂಡ್ಲಿಗೆ ಹೋದರೆ ಅಲ್ಲಿಂದ ನೆಕ್ಸ್ಟ್ ಬಸ್ಸೇ ಇಲ್ಲ, ಗೌರ್ಮೆಂಟ್ ಬಸ್ ಅಂತೂ ರೂಟೇ ಅಲ್ಲ ಅಲ್ಲಿ. ಮತ್ತು ನಾವು ಪ್ರೈವೇಟಿಗೆ ಹೋಗಬೇಕಾಗಿ ಬಂತು ನೋಡಿ. ಪ್ರೈವೇಟ್ ಅಲ್ಲಿಂದ ಮತ್ತೆ ಅಲ್ಲಿಂದ ಮತ್ತೆ ನಾವು ಒಂದು ಆಟೋದಲ್ಲಿ ಗುಡೇಕೋಟೆ ಅಂತ ಅಲ್ಲಿಗೆ ಹೋದ್ವಿ. ಅಂದರೆ ಈ ಪ್ರೈವೇಟ್ ಬಸ್ಸು ಕೂಡ್ಲಿಗಿಂದಲೇ ಸಿಗೋದು, ಜಸ್ಟ್ ನಮಗೆ ಒಂದು 5 ನಿಮಿಷದಲ್ಲಿ ಮಿಸ್ ಆಗಿತ್ತು. ಪಾಪ ಆಟೋದವರು ನಮ್ಮನ್ನು ಕೂಡ್ಲಿಗಿಯಿಂದ ಗುಡೇಕೋಟೆಗೆ ತಗೊಂಡು ಹೋಗಿ ಬಿಟ್ಟರು. ಈ ಬಸ್ನ ಕ್ಯಾಚ್ ಮಾಡಿಕೊಟ್ರು ಆಟೋದವರು. ಇಲ್ಲಿ ನಾನು, ಅಮ್ಮು ಮತ್ತು ನಮ್ಮ ಅತ್ತೆ ಹೋಗ್ತಿದ್ದೀವಿ, 3 ಜನ ಅಷ್ಟೇ. ಹಾಗಾಗಿ ನಾವು ಬಸ್ಸಿಗೆ ಹೋಗಿದ್ವಿ. ಆದರೆ ಅಲ್ಲಿ ಹೋದರೆ ಪ್ರತಿಯೊಂದು ಮನೆಗಳಲ್ಲೂ ಮಾರ್ತಾರೆ ರೇಷ್ಮೆ ಸೀರೆನ. ನೇಕಾರರಿಂದಲೇ ತಂದು ಅಥವಾ ಅಲ್ಲಿಂದ ತುಂಬ ಕಡೆಗೆಲ್ಲ ಅದು ಟ್ರಾನ್ಸ್ಪೋರ್ಟ್ ಆಗುತ್ತಂತೆ. ಬಟ್ ನಮಗೆ ಎಲ್ಲಿ ಎಷ್ಟು ಅಂಗಡಿಗೆ ಹೋದರೂ ಯಾವ ಅಂಗಡಿ ಕೂಡ ನಮಗೆ ಇಷ್ಟನೇ ಆಗ್ತಿರ್ಲಿಲ್ಲ. ಸ್ಯಾರಿ ಒಂದು ಅಂಗಡೀಲಿ ಕೂಡ ಇಷ್ಟ ಆಗಲೇ ಇಲ್ಲ. ಎಷ್ಟು ಒಂದು 10 ಅಂಗಡಿ ನಾವು ಸುತ್ತಿದ್ದೀವಿ, ಯಾವ ಅಂಗಡಿಲೂ ಕೂಡ ನಮಗೆ ಇಷ್ಟ ಆಗಲೇ ಇಲ್ಲ. ಮತ್ತು ಯಾವುದೋ ಒಂದು ಅಂಗಡೀಲಿ ನಮ್ಮ ಅತ್ತೆ ಒಂದು ಸ್ಯಾರಿ ತೊಗೊಂಡ್ರು. ನನಗದು ವಿಡಿಯೋ ನಾನು ಮಾಡ್ಕೊಂಡಿಲ್ಲ, ಹಂಗೆ ಹಾಕಿಲ್ಲ. ನಾವೇ ಮಾತಾಡ್ಕೊಳ್ತಿದ್ವು, ಮೊಳಕಾಲ್ಮೂರು ಅಂದರೆ ಇದೇನಾ, ಇಲ್ಲೇನಾ ರೇಷ್ಮೆ ಸೀರೆಗಳು ಸಿಗೋದು, ಇಲ್ಲಿ ನೋಡಿದ್ರೆ ನಮಗೆ ಬೇಕಾದ ಸೀರೆಗಳು ಸಿಗ್ತಾ ಇಲ್ಲ ಅಂತ ಅಂದ್ಕೊಂಡು ಮಾತಾಡ್ಕೊಂಡು ಬಂದ್ವಿ. ಯಾವ ಅಂಗಡಿ ನೋಡಿದ್ರು ನಮಗೆ ಇಷ್ಟನೇ ಆಗಲಿಲ್ಲ. ವಾಪಸ್ ಬರಬೇಕಾದ್ರೆ ಈ ಎಂಟ್ರೆನ್ಸಲ್ಲಿ ಈ ಅಂಗಡಿ ಇತ್ತು ನೋಡಿ, ಈ ಅಂಗಡಿ ಕೂತಿದ್ವಲ್ಲ ಇವಾಗ, ಈ ಅಂಗಡಿ ಇತ್ತು. ಇದರಲ್ಲಿ ನಾವು ಒಂದು ಸೀರೆ ತೊಗೊಂಡ್ವಿ, ನಾನು ತೊಗೊಂಡೆ. ಇದು ನೋಡ್ತಿದ್ದೀನಲ್ವ, ನಾನು ಅದೇ ಸೀರೆನ ತೊಗೊಂಡಿದ್ದು. ಅದೊಂದು ಸ್ವಲ್ಪ ಇಷ್ಟ ಆಯಿತು. ಸುಮ್ಮನೆ ಬಂದು ನಾವು ವಾಪಸ್ ಹೋಗಬೇಕಲ್ಲ, ಅಷ್ಟು ದೂರದಿಂದ ಬಂದಿದ್ದೀವಿ, ವಾಪಸ್ ಹೋಗಬೇಕಲ್ಲ ಅನ್ನೋ ಒಂದು ಇದಕ್ಕೋಸ್ಕರ ಒಂದು ಸೀರೆನಾದರೂ ತೊಗೊಳ್ಳೋಣ ಅನ್ನೋದೊಂದು ಇದಕ್ಕೋಸ್ಕರ ಆ ಸೀರೆನ ನಾನು ತೊಗೊಂಡೆ. ಅದು ಬಟ್ ಇಷ್ಟ ಆಯಿತು, ಚೆನ್ನಾಗಿತ್ತು ಸೀರೆ, ತುಂಬಾ ಇಷ್ಟ ಆಯಿತು ನನಗೆ. ಅಲ್ಲಿ ತೊಗೊಂಡ್ವಿ. ಮತ್ತು ನೆಕ್ಸ್ಟು ಅದ್ರ ಆಪೋಸಿಟ್ ಅಂಗಡಿಗೆ ನಾವು ಇನ್ನೊಂದು ಅಂಗಡಿಗೆ ಹೋದ್ವಿ. ಮತ್ತೆ ಮತ್ತೆ ಆ ಅಂಗಡಿಗೆ ಹೋದರೆ ಏನು ಅನ್ಕೊತಾರೋ ಒಂದು ಇದರಲ್ಲೇ ಹೋದ್ವಿ. ಬಟ್ ಅಲ್ಲಿ ಕಲೆಕ್ಷನ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅದು ಜಿಂದೆ ಸಿಲ್ಕ್ ಅಂತ. ಅವ್ರು ಎಷ್ಟು ಕಲೆಕ್ಷನ್ ಕೊಟ್ಟರು ಅಂದರೆ ನಾವು ಯಾಕಪ್ಪ ಸುಮ್ಮನೆ ಇಲ್ಲೇ ಫಸ್ಟ್ ಅಂಗಡಿನೇ ಬಿಟ್ಟು ಎಲ್ಲ ಅಂಗಡಿನೂ ಅಡ್ಡಾಡಿದ್ವಲ್ಲ ಅನ್ನಿಸ್ಬಿಡ್ತು. ಅಂತಂಥ ಕಲೆಕ್ಷನ್ ಕೊಟ್ಟರು. ನೀವು ನೋಡ್ಬೋದು, ನಾವು ಅಕಸ್ಮಾತ್ ಯಾವುದಾದ್ರೂ ಮದುವೆ ಅಥವಾ ಏನೇ ಒಂದು ಫಂಕ್ಷನ್ ಇದ್ದರೂ ಆರಾಮಾಗಿ ಹೋಗ್ಬೋದು ಆ ಅಂಗಡಿಗೆ. ಅಷ್ಟು ಚೆನ್ನಾಗಿರೋವಂಥ ಕಲೆಕ್ಷನ್ನ ಅವ್ರು ಇಟ್ಟಿದ್ದರು. ನಮಗೆ ನಾವು ಸುಮ್ಮನೆ ನಮಗೆ ಅನ್ನಿಸ್ತಿತ್ತು, ಅಯ್ಯೋ ಇಲ್ಲಾದರೂ ಫಸ್ಟ್ ಇಲ್ಲೇ ಹೋಗಿದ್ದರೆ ನಾವು ಇಲ್ಲೇ ಒಂದು ಎರಡೆರಡು ಸೀರೆ ತೊಗೋಬೋದಿತ್ತು, ಸುಮ್ಮನೆ ಅಲ್ಲೆಲ್ಲ ಹೋದ್ವಲ್ಲ ಅಂತ. ಆದರೆ ಏನು ಮಾಡೋದು, ನಮಗೆ ಯಾವಾಗ ಏನು ಸಿಗಬೇಕು ಅಂತಿರುತ್ತೆ ಅದೇ ಅಲ್ವಾ ಸಿಗೋದು. ಹಾಗಾಗಿ ನೋಡಿ, ನಾನಿಲ್ಲಿ ಈ ಸೀರೆ ತೊಗೊಂಡ್ಬಿಟ್ಟು ನೆಕ್ಸ್ಟ್ ನಾವು ಮುಂದೆ ಅಂಗಡಿಗೆ ಹೋದ್ವಿ. ಅದು ಜಿಂದೆ ಸೀರೆ ಅಂತ, ಸಿಲ್ಕ್ ಸ್ಯಾರಿ. ಅವರು ಕೂಡ ಫುಲ್ ಕಸ್ಟಮೈಸ್ ಮಾಡಿಕೊಡ್ತಾರಂತೆ, ನಮಗೆ ಯಾವ ಸೀರೆ ಬೇಕು ಆ ಸೀರೆನ. ನಾವು ಬರೀ ಯಾವ ಥರ ಹೇಳ್ತೀವಿ ಆ ಥರನೂ ಅವರು ಮಾಡಿ ಅಥವಾ ನೇಯ್ದು ಕೊಡ್ತಾರಂತೆ. ನೋಡಿಲ್ಲಿ ನೆಕ್ಸ್ಟ್ ಅಯ್ಯೋ ಸಾಕು, ಒಂದೊಂದು ಸೀರೆ ಬಂದಿದ್ದಕ್ಕಾರು ಒಂದೊಂದು ಸೀರೆ ತೊಗೊಂಡು ಹೋಗೋಣ ಅಂದ್ಕೊಂಡ್ವಿ. ನೋಡಿ, ಇದೇ ಜಿಂದೆ ಸಿಲ್ಕ್ ಸ್ಯಾರಿ ಅಂತ. ಇವರೆಷ್ಟು ಕಲೆಕ್ಷನ್ ಇಟ್ಟಿದ್ರು ಅಂದರೆ ತುಂಬ ಅಂದರೆ ಒಳ್ಳೊಳ್ಳೆ ಕಲೆಕ್ಷನ್ನು, ರೇಟ್ ಕೂಡ ತುಂಬ ಪರವಾಗಿಲ್ಲ ಅನ್ನಿಸ್ತು ನಮಗೆ. ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ನೋಡಿ ಇಲ್ಲಿ ಮತ್ತೆ ನಾನೊಂದು ಸೀರೆ ತೊಗೊಂಡೆ, ನಮ್ಮ ಅತ್ತೆನೂ ಕೂಡ ಒಂದು ಸೀರೆ ತೊಗೊಂಡ್ರು. ನಾವು ಅಲ್ಲಿ ತೊಗೊಂಡಿಲ್ಲ ಅಂದರೆ ಬೇಕಾದ್ರೆ ಇಲ್ಲೇ ಇನ್ನೂ ಎರಡೆರಡು ಸೀರೆ ತೊಗೋಬೋದಾಗಿತ್ತು. ಅಷ್ಟು ಚೆನ್ನಾಗಿದ್ದು ಅಲ್ಲಿ ಕಲೆಕ್ಷನ್ ಅಂತೂ. ನಾವು ಅವ್ರಿಗೆ ಹೇಳಿದ್ವಿ, ನೆಕ್ಸ್ಟ್ ಏನಾದರೂ ಫಂಕ್ಷನ್ ಆದರೆ ನಿಮ್ಮ ಅಂಗಡಿಗೆ ಬರ್ತೀವಿ ಅಂತ ಹೇಳಿದ್ದೀವಿ. ನೋಡಿ ಇಲ್ಲಿ ನಾನು ತೊಗೊಂಡಿರೋಂಥ ಸೀರೆ ಒಂದು ಇದರಲ್ಲಿ ಪರ್ಪಲ್ ಮತ್ತು ಎಲ್ಲೋ ತೊಗೊಂಡಿದ್ದೀನಿ. ಇದು ಫೋಟೋಗೆ ಸ್ವಲ್ಪ ಎಲ್ಲೋ ಒಂಥರ ಕಾಣಿಸ್ತಿದೆ, ಇದು ಮಾಮೂಲಿಯಾಗಿ ಚೆನ್ನಾಗಿದೆ. ನೋಡಿ ಈ ಥರ ತೊಗೊಂಡಿದ್ದೀನಿ. ಕಮ್ಮಿ ರೇಟೆ, ತುಂಬ ಕಮ್ಮಿ ರೇಟು. ಏನು ಇಲ್ಲೆಲ್ಲ ಅಂಗಡಿಗಳಲ್ಲಿ ಸಿಗುತ್ತಲ್ಲ ಅಷ್ಟೊಂದೇನು ರೇಟಿಲ್ಲ, ಕಮ್ಮಿ ರೇಟಿಗೆ ನನಗೆ ಎರಡು ಸೀರೆನೂ ಕಮ್ಮಿ ರೇಟಿಗೆ ಸಿಕ್ಕಿದ್ದು. ನಮ್ಮ ಅತ್ತೆನೂ ಕೂಡ ಅವರು ಕೂಡ ಕಮ್ಮಿ ರೇಟಿಗೆ ತೊಗೊಂಡ್ರು ಎರಡು ಸೀರೆ. ತುಂಬಾ ಚೆನ್ನಾಗಿದೆ ಸೀರೆ. ನೀವೇನಾದರೂ ಮೊಳಕಾಲ್ಮೂರು ಹೋದರೆ ಈ ಜಿಂದೆ ಸಿಲ್ಕ್ ಸ್ಯಾರಿಗೆ ಹೋಗಿ, ತುಂಬ ಕಮ್ಮಿಗೂ ಹಾಕ್ಕೊಡ್ತಾರೆ ಮತ್ತು ಒಳ್ಳೊಳ್ಳೆ ಕಲೆಕ್ಷನ್ ಕೂಡ ಇಟ್ಟಿದ್ದಾರೆ ಅವರು. ಮತ್ತೇನು ಗೊತ್ತಾ, ಅವರು ಈ ತುಂಬ ರೇಟ್ ಜಾಸ್ತಿ ಹೇಳ್ತಾರೆ, ನಾವು ಸ್ವಲ್ಪ ಬಾರ್ಗಿನ್ ಮಾಡಬೇಕು. ಕೇಳಿಬಿಟ್ಟು ನೋಡಿ ಮಾತಾಡಿ ಕಮ್ಮಿ ಹಾಕ್ಕೊಡಿ ಅಂತ ಕೇಳಿದ್ರೆ ನಿಜವಾಗ್ಲೂ ಕಮ್ಮಿ ಮಾಡಿಕೊಡ್ತಾರೆ. ಒಳ್ಳೊಳ್ಳೆ ಕಲೆಕ್ಷನ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನನಗಂತೂ ಈ ಜಿಂದೆ ಸಿಲ್ಕ್ಸಲ್ಲಿ ತುಂಬ ಇಷ್ಟ ಆಯಿತು. ಯಾರಾದರೂ ಮೊಳಕಾಲ್ಮೂರಿಗೆ ಸೀರೆ ತೊಗೊಳಕ್ಕೆ ಅಂತ ಹೋದರೆ ಜಿಂದೆ ಸಿಲ್ಕ್ಸಲ್ಲಿ ನೋಡಿ, ಮತ್ತು ರೇಟ್ ಕೂಡ ಬೇರೆ ಅಂಗಡಿಗಿಂತ ಕಮ್ಮಿನೇ ಇದೆ. ಈ ವ್ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.